ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಎರಡನೇ ಕ್ಲಾಸ್ಗೆ ಸ್ವಾಗತ. ನೋಡ್ರಲ್ಲಿ, ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದರೆ ಸ್ವಲ್ಪ ಡೀಪ್ ಆಗಿರುತ್ತೆ, ಸ್ವಲ್ಪ ಲಕ್ಷ ಕೊಟ್ಟರೆ ಹೋದ್ರೆ ಇದನ್ನ. ಪ್ರಶ್ನೆ ವಿಪಿನ್ ಲೊಕೇಶನ್ಗೆ ಏನು ಹೇಳ್ತಾನೆ? ಇಲ್ಲಿ ನೋಡ್ರಲ್ಲಿ, ವಿಪಿನ್ ಲೊಕೇಶನ್ ಅಂತ ಅಷ್ಟೇ ಕೊಟ್ಟಿದ್ದಾರೆ. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು. ವಿಪಿನನು ಲೊಕೇಶನ್ಗೆ ಏನು ಹೇಳ್ತಾನೆ? ಕ್ರಿಕೆಟ್ ಆಡುತ್ತಿರುವ ಈ ಹುಡುಗ ನನ್ನ ತಂದೆಯ ಹೆಂಡತಿಯ ಮಗಳ ಇಬ್ಬರ ಸೋದರರಲ್ಲಿ ಕಿರಿಯವ. ಕ್ರಿಕೆಟ್ ಆಡುವ ಹುಡುಗ ವಿಪಿನ್ಗೆ ಯಾವ ರೀತಿ ಸಂಬಂಧ ಹೊಂದಿದ್ದಾನೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡ್ರಲ್ಲಿ, ಯಾರು ಹೇಳ್ತಾ ಇದ್ದಾರೆ? ವಿಪಿನನ್ನು ಲೊಕೇಶನ್ಗೆ ಹೇಳ್ತಾ ಇದ್ದಾನೆ. ಯಾರಿಗೆ? ಇಲ್ಲಿ ವಿಪಿನ್ ಅಂತ ಬರೆದುಕೊಳ್ರಿ. ಯಾರು ಹೇಳ್ತಿದ್ದಾರೆ? ವಿಪಿನ್. ವಿಪಿನನ್ನು ಲೊಕೇಶನ್ಗೆ ಹೇಳ್ತಿದ್ದಾನೆ, ಕ್ರಿಕೆಟ್ ಆಡುತ್ತಿರುವ ಈ ಹುಡುಗ ನನ್ನ ತಂದೆಯ, ಯಾರು ಹೇಳ್ತಿದ್ದಾರೆ? ನನ್ನ ತಂದೆಯ ಅಂದ್ರೆ ಯಾರು? ವಿಪಿನನ ತಂದೆಯ, ವಿಪಿನನ ತಂದೆಯ ಹೆಂಡತಿಯ ಮಗಳ. ನೋಡ್ರಿ, ವಿಪಿನನ ತಂದೆಯ ಹೆಂಡತಿಯ ಮಗಳ, ಮಗಳ ಅಂದ್ರೂ ಒಂದೇ ಮತ್ತು ಸಹೋದರಿ ಅಂತ ಬರೀದೇವೆ, ಮಗಳ ಅಂತ ಬರೆದುಕೊಡ್ರಿ ಅಷ್ಟೇ. ಮಗಳ ಇಬ್ಬರು ಸಹೋದರರಲ್ಲಿ ಕಿರಿಯವ ಅಂದ್ರೆ ಕ್ರಿಕೆಟ್ ಆಡುತ್ತಿರುವಂತ ವ್ಯಕ್ತಿ ಯಾರು? ಕಿರಿಯವಂತೆ ಇಬ್ಬರ ಸಹೋದರರಲ್ಲಿ. ಸಹೋದರ. ನೋಡ್ರಿ, ವಿಪಿನ್ ಮತ್ತು ಇಲ್ಲಿ ವಿಪಿನ ತಂದೆ, ಹೆಂಡತಿ, ಮಗಳ ಅಂದ್ರೆ ಏನಾಗ್ತಾರೆ ಇವರು? ವಿಪಿನ್ ಮತ್ತು ಸಹೋದರಿ ಆಗ್ತಾಳೆ. ಅವ್ರು ಏನ್ ಕೇಳಿದ್ದಾರೆ? ಕ್ರಿಕೆಟ್ ಆಡುವ ಹುಡುಗ ವಿಪಿನ್ಗೆ ಯಾವ ರೀತಿ ಸಂಬಂಧ ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ವಿಪಿನ್ ಮತ್ತು ಈ ಕ್ರಿಕೆಟ್ ಆಡುವಂತ ಹುಡುಗ ಇವ ಯಾರಿವ? ಕ್ರಿಕೆಟ್ ಆಡುವ ಹುಡುಗ, ಕ್ರಿಕೆಟ್ ಆಡುವಂತ ಹುಡುಗ ಯಾವ ರೀತಿ ಸಂಬಂಧ ಹೊಂದಿದ್ದಾನೆ ಅಂತ ಕೇಳಿದರೆ ಇಲ್ಲಿ ಸಹೋದರನ ಸಂಬಂಧವನ್ನು ಹೊಂದಿರುವಂತದ್ದು. ಸಹೋದರ ಇವನು.
ಇವಳ ಅಂದ್ರೆ ಹೆಂಡತಿಯ ಮಗಳ ಕಿರಿಯ ಸಹೋದರ, ಕಿರಿಯವ ಅಂತ. ಕಿರಿಯವ ಅಂದ್ರೆ ಗಂಡ್ಮಕ್ಳಿಗೆ ಕಿರಿಯವ ಅಂತ ಕರಿತೀವಿ. ಅದಕ್ಕೆ ನಾವು ಇಲ್ಲಿ ಸಹೋದರ ಒಂದು ಸಂಬಂಧವನ್ನು ನೋಡ್ತೀವಿ. ಈ ರೀತಿ ಪ್ರಶ್ನೆಗಳನ್ನ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಸೆಕೆಂಡ್ ಪ್ರಶ್ನೆ ನೋಡ್ರಿ. ಫೋಟೋಗ್ರಾಫರ್ನ ತೋರಿಸುತ್ತಾ ಮಹಿಳೆಯೊಬ್ಬಳು ಅದರಲ್ಲಿನ ವ್ಯಕ್ತಿಯೊಬ್ಬರನ್ನು ತೋರಿಸಿ ಹೀಗೆ ಹೇಳುತ್ತಾಳೆ, ಅವನ ಸಹೋದರನ ತಂದೆಯು ನನ್ನ ಅಜ್ಜನ ಏಕೈಕ ಮಗ. ಫೋಟೋದಲ್ಲಿರುವ ವ್ಯಕ್ತಿಗೆ ಮಹಿಳೆಯು ಯಾವ ರೀತಿ ಸಂಬಂಧವನ್ನು ಹೊಂದಿದ್ದಾಳೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಲಿ ಏನ್ ಹೇಳ್ತಾ ಇದೆ, ಅವನ ಸಹೋದರನ ತಂದೆಯು, ಅವನ ಸಹೋದರನ ಯಾರ ತಂದೆಯು ಅಂದ್ರೆ ಅವನ ಸಹೋದರನ ತಂದೆಯು, ತಂದೆ ನನ್ನ ಅಜ್ಜನ ಏಕೈಕ ಮಗ. ನನ್ನ ಅಂದ್ರೆ ಯಾರು ಅಂದ್ರೆ ಮಹಿಳೆಯೊಬ್ಬಳು ಹೇಳ್ತಾ ಇದ್ದಾಳೆ, ಫೋಟೋಗ್ರಾಫರ್ ಅನ್ನ ತೋರಿಸುತ್ತಾ, ಫೋಟೋವನ್ನ ತೋರಿಸುತ್ತಾ ಯಾರು ಮಹಿಳೆ ಅಂತ ಬರೆದುಕೊಡ್ರಿ. ಮಹಿಳೆಯ ಅಂದ್ರೆ ನನ್ನ ಅಜ್ಜನ ಏಕೈಕ ಮಗ ಯಾರು? ಅವನ ಸಹೋದರನ ತಂದೆಯು ನನ್ನ ಅಜ್ಜನ ಏಕೈಕ ಮಗ. ಅಂದ್ರೆ ಈ ಮಹಿಳೆಯ ಅಜ್ಜನ ಏಕೈಕ ಮಗ ಅಂದ್ರೆ ಯಾರು? ತಂದೆ. ಅಂದ್ರೆ ಇವನ ತಂದೆ ಯಾರು? ಈ ಮಹಿಳೆಯ ಅಜ್ಜನ ಮಗ ಆಗ್ತಾನೆ. ಇಲ್ಲಿ ಬರೆದುಕೊಡ್ರಿ ಅಜ್ಜ ಅಂತ. ಅಂದ್ರೆ ಇವಳ ಅಜ್ಜನ ಮಗನ ಏಕೈಕ ಮಗ ಅಂತೆ. ನೋಡ್ಲಿ, ನನ್ನ ಅಜ್ಜನ ಏಕೈಕ ಮಗ. ಫೋಟೋದಲ್ಲಿರುವ ವ್ಯಕ್ತಿಗೆ ಮಹಿಳೆಯು ಯಾವ ರೀತಿ ಸಂಬಂಧವನ್ನ ಹೊಂದಿದ್ದಾಳೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಲಿ, ಈ ಮಹಿಳೆಯು ಮತ್ತು ಇವನ ನಡುವಿನ ಸಂಬಂಧ ಏನಾಗುತ್ತೆ? ಮಹಿಳೆ ಮತ್ತು ಇವನ ಸಂಬಂಧ ಏನಾಗುತ್ತೆ ಅಂದ್ರೆ ಅಜ್ಜನ ಮಗನ ತಂದೆಯ ಸಹೋದರನ ನೋಡಲಿ, ಇಲ್ಲಿ ಮಹಿಳೆಯ ಒಂದು ಸಹೋದರಿ ಆಗ್ತಾಳೆ, ಇವನಿಗೆ ಏನಾಗುತ್ತಾಳೆ? ಸಹೋದರಿ ಆಗ್ತಾಳೆ. ಅಂದ್ರೆ ಫೋಟೋದಲ್ಲಿರುವಂತಹ ವ್ಯಕ್ತಿಗೆ ಮಹಿಳೆ ಯಾವ ರೀತಿ ಸಂಬಂಧವನ್ನ ಹೊಂದಾಳೆ ಅಂದ್ರೆ ಸಹೋದರಿಯ ಸಂಬಂಧವನ್ನ ಹೊಂದುತ್ತಾಳೆ. ಸಹೋದರಿ. ಇಲ್ಲಿ ಆಪ್ಷನ್ಸ್ ನಲ್ಲಿ ನೋಡ್ಬೋದು, ಆಪ್ಷನ್ಸ್ ನಲ್ಲಿ ಎ ಅಂತ ಗುರುತಿಸ್ಕೊಳ್ಬೇಕು. ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನ ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ ನೋಡ್ರಿ. ಒಬ್ಬ ವ್ಯಕ್ತಿಯನ್ನ ತನ್ನ ಗಂಡನಿಗೆ ಪರಿಚಯಿಸಿ ಮಹಿಳೆ ಹೀಗೆ ಹೇಳುತ್ತಾಳೆ ಅಂತ ಇದೆ, ಅವನ ಅಣ್ಣನ ತಂದೆಯು ನನ್ನ ತಾತನ ಒಬ್ಬನೇ ಮಗನಾಗಿರುತ್ತಾನೆ, ಹಾಗಾದ್ರೆ ವ್ಯಕ್ತಿಯೊಂದಿಗೆ ಮಹಿಳೆಗಿರುವ ಸಂಬಂಧವೇನು ಅಂತ ಕೇಳಿದ್ದಾರೆ. ನೋಡ್ರಿ, ಅವನ ಅಣ್ಣನ ತಂದೆಯು, ಅವನ ಅಣ್ಣನ ತಂದೆಯು ನನ್ನ ತಾತನ ಒಬ್ಬನೇ ಮಗನಾಗಿರುತ್ತಾನೆ. ಅಂದ್ರೆ ಒಬ್ಬ ವ್ಯಕ್ತಿ ಹೇಳ್ತಿರ್ತಾನೆ. ಒಬ್ಬ ವ್ಯಕ್ತಿ ಅಂದ್ರೆ ಯಾರು? ಇಲ್ಲಿ ನೋಡ್ರಿ, ಒಬ್ಬ ವ್ಯಕ್ತಿ ಅಂತ ಬರೆದುಕೊಡ್ರಿ.
ವ್ಯಕ್ತಿ ಅಥವಾ ನನ್ನ ಅಂತ ಬರ್ಕೊಳ್ರಿ. ಇಲ್ಲಿ ನೋಡ್ರಿ, ನನ್ನ ತಾತನ ಒಬ್ಬನೇ ಮಗನಾಗಿರುತ್ತಾನೆ. ಯಾರು? ಅವನ ಅಣ್ಣನ ತಂದೆ. ಅವನ ಅಣ್ಣನ ತಂದೆ ಯಾರು? ತಾತ, ತಾತನ ಮಗ, ತಂದೆ, ತಂದೆಯ ಮಗನ. ನೋಡಲಿ, ಅವನ ಅಣ್ಣನ ತಂದೆಯು ನನ್ನ ತಾತನ ಒಬ್ಬನೇ ಮಗನಾಗಿರುತ್ತಾನೆ ಅಂತ ಪ್ರಶ್ನೆ ಇದೆ. ಮಗನಾಗಿರುತ್ತಾನೆ ಅಂತ ಹೇಳಿದ್ದಾರೆ. ಹಾಗಾದರೆ ವ್ಯಕ್ತಿಯೊಂದಿಗೆ ಮಹಿಳೆಗಿರುವ ಸಂಬಂಧವೇನು ಅಂತ ಕೇಳಿದ್ದಾರೆ. ನೋಡಲಿ, ಒಬ್ಬ ವ್ಯಕ್ತಿಯನ್ನು ತನ್ನ ಗಂಡನಿಗೆ ಪರಿಚಯಿಸಿ ಮಹಿಳೆ ಹೀಗೆ ಇರುತ್ತಾಳೆ ಅಂದರೆ, ಒಬ್ಬ ವ್ಯಕ್ತಿ ಅಥವಾ ಇಲ್ಲಿ ಮಹಿಳೆ, ಈಕಿ ಇವ್ರು ಯಾರು? ಮಹಿಳೆ. ನೋಡಲಿ, ಅವನ ಅಣ್ಣನ ಅಂದ್ರೆ ಈ ವ್ಯಕ್ತಿಗೆ ಮತ್ತು ಮಹಿಳೆಗೆ ಇರುವ ಸಂಬಂಧ ಯಾವ ರೀತಿಯಾಗಿರುತ್ತೆ? ವ್ಯಕ್ತಿಯೊಂದಿಗೆ ಮಹಿಳೆಗಿರುವ ಸಂಬಂಧವೇನು? ನೋಡಲಿ, ಸಹೋದರಿಯ ಸಂಬಂಧವನ್ನ ಹೊಂದಿರುವುದು. ಈ ವ್ಯಕ್ತಿಗೆ ಅಂದ್ರೆ ತಾತನ ತಂದೆಯ ಅಣ್ಣನ ತಮ್ಮ ಮತ್ತು ಸಹೋದರಿ, ಇದು ಸಹಿತ ಸಹೋದರಿಯಾಗಿರುತ್ತಾಳೆ. ಈ ರೀತಿ ಪ್ರಶ್ನೆಗಳಿವೆ. ಆನ್ಸರ್ ನಮಗೆ ಬಿ ಅಂತ ಗುರುತಿಸ್ಕೊಳ್ರಿ. ಇನ್ನ ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ.